ಈ ದಿವಸ ಏನಪ್ಪಾ ಅಂತಂದ್ರೆ, ನಮ್ಮ ಸೊಂಡಾಪ ಗ್ರಾಮದಲ್ಲಿ ಇರತಕ್ಕಂಥ ಸುಮಾರು ಜನ ನಾಗಸಂದ್ರದಲ್ಲಿ ಸುಮಾರು 60-65 ಮನೆಗಳು ಕುಟುಂಬ ವಾಸಗಳಿದ್ದು, ಸುಮಾರು 35-40 ವರ್ಷದಿಂದ ವಾಸಗಳಿದ್ರು. ಇದುವರೆಗೂ ಅವ್ರಿಗೆ ಹಿಂದೆ ಇಂದಿರಾ ಗಾಂಧಿ ಅವ್ರ ಫೀಲ್ಡ್ ಅಲ್ಲಿ ಏನಪ್ಪಾ ಅಂದ್ರೆ ಫ್ರೀ ಮನೆಗಳು ಅಂತ, ಫ್ರೀ ಸೈಟ್ಗಳು ಅಂತ ಕೊಟ್ಟಿದ್ರು. ಅವ್ರಿಗೆ ಯಾವುದೇ ರೀತಿಯ ಹಕ್ಕುಪತ್ರಗಳಾಗ್ಲಿ, ಹಾಗೆ ಸರ್ಕಾರದಿಂದ ಏನೇ ಅಂತ ಆಗ್ಲಿ ಒಂದು ಅನುಕೂಲಗಳು ಇದುವರೆಗೂ ಕಮ್ಮಿನೇ. ಈ ಸರಿ ನಮ್ಮ ಈ ಹಿಂದೆ ನಮ್ಮ MLA ಅವರು, ಶಾಸಕರಾದ ವಿಶ್ವನಾಥ್ ಅವರು ನಮ್ಮ ಇದೇ ಗ್ರಾಮಕ್ಕೆ ನಾಗಸಂದ್ರಕ್ಕೆ ಬಂದಾಗ, ಇದೆಲ್ಲ ನೆಕ್ಸ್ಟ್ ನಾವು ಬಂದಾಗ ನನ್ನ ಈ ಅವಧಿ ಮುಗಿಯೋದ್ರಲ್ಲಿ ನಾನು ಎಲ್ಲರಿಗೂ ಸ್ವಂತ ಮನೆಗಳಾಗಿ ಒಂದು ಹಕ್ಕುಪತ್ರಗಳಾಗ್ಲಿ ಎಲ್ಲ ಒಂದು ನನ್ನ ಮಾಡಿಸ್ಕೊಡ್ತೀನಿ ಅಂತ ಒಂದು ಹೇಳಿದ್ರು. ಅದೇ ರೀತಿ ನಾವೆಲ್ಲ ಸಪೋರ್ಟ್ ಮಾಡಿ ನಮ್ಮ ಸಾಹೇಬರು ಸಹಕಾರದಿಂದ, ಅದೇ ರೀತಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಸರು ನಮ್ಗೆ ಸಹಕಾರ ಕೊಟ್ಟು ಅವ್ರದ್ದೇ ಸ್ವಂತ ಮನೆ ಅನ್ನೋ ರೀತಿಯಲ್ಲಿ ಎಲ್ಲ ಸಹಕರಿಸಿ, ನಾವು ಹೋದ್ರು ಅವರೇ ಫಾಲೋ ಅಪ್ ಮಾಡಿ ನಮ್ಗೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಈಗ ಬಂದಿರತಕ್ಕಂಥದ್ದು 35 ಹಕ್ಕುಪತ್ರಗಳು ಮಾತ್ರ ನಮ್ಮ ನಾಗಸಂದ್ರ ಗ್ರಾಮದ್ದು. ನೆಕ್ಸ್ಟ್ ರಿಜಿಸ್ಟರ್ ಮಾಡಿ ಅದನ್ನ ಕ್ಲಿಯರ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಅದನ್ನ ಮಾಡಿಸ್ಕೊಡ್ತೀವಿ.
ಸರ್, ಈಗ ಚಲನ್ ಸಹ ನೀವೇ ಕಟ್ಟಿ.
ನಾವೇನಪ್ಪಾ ಅಂತಂದ್ರೆ ಎಲ್ಲ ಬಡವರು. ನಾವು ಇದೇ ಮೊದಲನೇ ಬಾರಿಗೆ ಮೆಂಬರ್ ಆಗಿ ನಾವು, ನಮ್ಮ ಚಂದ್ರಣ್ಣ ಅವರು, ಈ ಹಿಂದೆ ನಮ್ಮ ಇದು ಶೀಲಾ ಶಶಿಧರ್ ಅಂದ್ಬಿಟ್ಟು ಅವರು ಇವತ್ತು ಬರ್ಬೇಕಾಗಿತ್ತು ಅನ್ನೋ ಕಾರಣಾಂತರ ಬಂದಿಲ್ಲ. ನಮಗೆಲ್ಲ ಸಪೋರ್ಟ್ ಆಗಿ ನಮ್ಮ ಮಮತಾಕರಾದಂಥ ಮಾಜಿ ಅಧ್ಯಕ್ಷರು, ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮೆಲ್ಲ ನಮ್ಮ ಅಣ್ಣಂದಿರ, ನಮ್ಮ ಅಕ್ಕಂಗಿರ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿ ಈ ರೀತಿ ಎಲ್ಲ ಒಂದು ಸಹಕರಿಸಿ ಎಲ್ಲ ಒಂದು ಒಳ್ಳೆ ರೀತಿ ಆಗ್ಲಿ, ಬಡವ್ರಿಗೆ ಅನುಕೂಲ ಆಗ್ಲಿ ಅನ್ನೋದೊಂದು ಇದು ಮಾಡಿದೆ. ಅದೇ ರೀತಿ ನಮ್ಮ ವಾರ್ಡಲ್ಲಿ ನಮ್ಮ ಗಾಯತ್ರಿ ನಗರದಲ್ಲಿ ಅದು ಅಷ್ಟೇ, ಅವಾಗೇನೇ ಸೈಟ್ಗಳೆಲ್ಲ ಫ್ರೀ ಆಗಿ ಕೊಟ್ಟಿದ್ರು. ಆ ಸೈಟ್ಗಳಿಗೆಲ್ಲ ನಾನು ಈ ಹಿಂದೆ ಹಕ್ಕುಪತ್ರಗಳು ಕೊಟ್ಟು, ಅದೇ ರೀತಿ ರಿಜಿಸ್ಟರ್ ಮಾಡಿಸಿ ಎಷ್ಟೋ ಸುಮಾರೆಲ್ಲ ಖಾತೆಗಳು ಆಗಿದೆ. ಇನ್ನು ಇಡೀ ಊರು ಗ್ರಾಮದಲ್ಲಿ 35ರಲ್ಲಿ ಇನ್ನು 12 ಮಾತ್ರ ಬ್ಯಾಲೆನ್ಸ್ ಇದೆ. ಅದು ಕೂಡ ನಾವು ಮುಗಿಸ್ತೀವಿ. ನಮ್ಮ ಅವಧಿ ಮುಗಿಯೋದ್ರಲ್ಲಿ ನಾಗಸಂದ್ರ ಹಾಗೂ ನಾನು ಗಾಯತ್ರಿ ನಗರ ಎರಡೂ ಅವ್ರಿಗೆ ಸ್ವಂತ ಮನೆ ಮಾಡಿಕೊಟ್ಟು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿ ಅಂತ ನಮ್ಮ ಶಾಸಕರು ಹಾಗೂ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ನಮ್ಗೆ ಸಹಕರಿಸಿದರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ಪರಿಸ್ಥಿತಿ ಅಂತ ಒಂದು ಏನೋ ಅದನ್ನ ಬಿಟ್ಟಾಗ ಅವನು ಕೂಡ ನಮ್ಮದೇ ಜವಾಬ್ದಾರಿಯಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ಅದನ್ನ ಮಾಡ್ಕೊಡ್ತೀವಿ ಸರ್.